ಕುಂಬಳಗೋಡು ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರುಗಳಾದಂಥ ಚಿಕ್ಕರಾಜಣ್ಣವರು, ನಮ್ಮ ಅಣ್ಣನವರಾದಂಥ ನರಸಿಂಹಮೂರ್ತಿಯವರು, ಎಲ್ಲ ನಮ್ಮ ರಾಮಕೃಷ್ಣವರು, ಇವರು ಇದ್ದಂಥ ಸ್ಥಾನ ತೆರವಾದಂಥ ನಮ್ಮ ಬಳಿಕ ನನಗೆ ಈ ಸ್ಥಾನ ದೊರಕಿದೆ. ಇದಕ್ಕೆ ಇವರೆಲ್ಲರೂ ಸಹಕಾರ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯತಿನ ಎಲ್ಲರೂ ಸಹಕಾರದಿಂದ ಮತ್ತು ನಮ್ಮ ನಾಯಕರುಗಳಾದಂಥ, ನಮ್ಮ ಗುರುಗಳಾದಂಥ ಎಸ್.ಟಿ. ಸೋಮಶೇಖರ್ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಈ ಕುಂಬಳಗೋಡು ಗ್ರಾಮ ಪಂಚಾಯತಿನ ಒಂದು ಮಾದರಿ ಪಂಚಾಯತಿಯಾಗಿ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ.
ಏನು ಯೋಜನೆ?
ಇಲ್ಲಿ ಮುಖ್ಯವಾಗಿ ಮೊದಲಿಗೆ ನೈರ್ಮಲ್ಯ, ಸೊ ನೈರ್ಮಲ್ಯತೆ, ಸ್ವಚ್ಛತೆಯನ್ನು ಅದಕ್ಕೆ ಹೆಚ್ಚು ಆದ್ಯತೆ ಕೊಡ್ತೀವಿ. UGD ಆಗಿದೆ. ಏನು ನಮ್ಮ ಶಾಸಕರ ಬೆಂಬಲದಿಂದ ನಮ್ಮ ಚಿಕ್ಕರಾಜಣ್ಣವರು ಸಹ ಅಧ್ಯಕ್ಷರಾಗಿದ್ದಾಗ ಆವತ್ತಿನ ದಿನಗಳಲ್ಲೇ ನಮ್ಮ ತಂದೆಯರ ಒಂದು ಮಾರ್ಗದರ್ಶನದಲ್ಲಿ UGD ಕಾರ್ಯ ಕುಂಬಳಗೋಡು ಪಂಚಾಯತಿಲಿ ಎಲ್ಲ ಮುಗಿದಿದೆ. ಒಂದು ಗ್ರಾಮದಲ್ಲಿ ಮಾತ್ರ ಉಳಿದಿದೆ ಪೆಂಡಿಂಗು. ಅದನ್ನು ಮುಂದುವರ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ನಮ್ಮ ಪಟೇಲ್ ನರಸೇಗೌಡರ ಆಶೀರ್ವಾದ, ಸನ್ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಸ್.ಟಿ. ಸೋಮಶೇಖರ್ ಅವರ ಸಹಕಾರದಿಂದ, ಅದ್ರ ಜೊತೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಸರ್ವ ಸದಸ್ಯರ ಸಂಪೂರ್ಣವಾದ ಸಹಕಾರದಿಂದ ಇವತ್ತು ನಮ್ಮ ದೇವರಾಜರವರು ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಂಟೇರು ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಕುಂಬಳಗೋಡು ದೊಡ್ಡ ಗ್ರಾಮ ಪಂಚಾಯಿತಿ, 50 ಜನ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿಲಿ ಅದರಲ್ಲಿ ಜನರಲ್ಲಿ ವಿರೋಧವಾಗಿ ಆಯ್ಕೆಯಾಗೋದು ಭಾಳ ಕಷ್ಟ ಇದೆ, ನಿಮ್ಮೆಲ್ರಿಗೂ ಗೊತ್ತಿರೋಂಥ ವಿಚಾರ. ಆದರೆ ಎಂಟೈರ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಮಹಿಳೆ ನರಸಿಂಹಮೂರ್ತಿಗಳವರೇ, ನಮ್ಮ ರಾಮಕೃಷ್ಣ ಅವರೇ, ಎಲ್ಲ ನಮ್ಮ ಗೌರವಾನ್ವಿತ ಸರ್ವ ಸದಸ್ಯರು, ಎಂಟೈರ್ ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳು ಒಂದೇ ಉದ್ದೇಶ, ಕುಂಬಳಗೋಡು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಬೇಕು. ಆ ಒಂದು ದೃಷ್ಟಿಯಿಂದ ಯಾರು ಪಂಚಾಯತಿಯ ಪರವಾಗಿ ಕೆಲಸವನ್ನು ಮಾಡ್ತಾರೋ ಅಂಥವ್ರನ್ನ ಗೌರವವನ್ನು ಕೊಡಬೇಕು, ಅಂಥವ್ರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಆಯ್ಕೆ ಮಾಡಬೇಕು ಅಂತೇಳಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು
ಅವಕಾಶ ಸಿಕ್ಕಲಿ, ಒಳ್ಳೆಯದಾಗಲಿ. ಯಾಕೆಂದರೆ ಕುಂಬಳಗೋಡು ಅಂದರೆ MLA constituency ಇದ್ದಂಗೆ. ಯಾವಾಗಲೂ ಕುಂಬಳಗೋಡಲ್ಲಿ ಪಂಚಾಯಿತಿ ಎಲೆಕ್ಷನ್ ಆಗ್ತದೆ ಅಂದರೆ ಎಲ್ಲ ಪೊಲೀಸರು ರಿಸರ್ವ್ಸ್ ಬರೋರು. ಯಾಕೆಂದರೆ ಅಷ್ಟು ದೊಡ್ಡ ಕ್ಷೇತ್ರ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳಿ ಹಂಗಾಗಿತ್ತು. ಹಾಗಾಗಿ ಎಲ್ಲ ಗ್ರಾಮ ಅಧ್ಯಕ್ಷರು, ಪಂಚಾಯತಿ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಇಲ್ಲಿ ಗ್ರಾಮ ಹಿರಿಯರು, ಎಲ್ಲ ಅಕ್ಕ ತಂಗಿದಿರು ಎಲ್ಲರೂ ಕೂಡ ಅವರೆಲ್ಲರೂ ಆಶೀರ್ವಾದದಿಂದ ಇವತ್ತು ದೇವರಾಜಣ್ಣ ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ, ಆ ವಿಶ್ವಾಸ ಇದೆ. ಆ ಗ್ರಾಮ ದೇವತೆಯವರಿಗೆ ಹೆಚ್ಚಿನ ಶಕ್ತಿ ಕೊಟ್ಟು ಕಾಪಾಡಲಿ ಅಂತೇಳಿ ಇವತ್ತು ನೀವೆಲ್ಲರೂ ಕರೆದು ಮಾತಾಡೋಕ್ಕೆ ನಮ್ಗೆ ಒಂದು ಅವಕಾಶ ಕೊಟ್ಟು ನಿಮ್ಗೆಲ್ರಿಗೂ ವಂದಿಸ್ತಾ ದೇವರು.
ಆದ ನರಸೇಗೌಡರವರ ಪುತ್ರ ದೇವರಾಜರವರು ಈ ದಿನ ಎಲ್ಲ 50 ಜನ ಮೆಂಬರ್ ಇದ್ದು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರು ಇನ್ನು ಮುಂದೆ ಒಳ್ಳೆ ಕಾರ್ಯಕಲಾಪ ಮಾಡ್ಕೊಂಡು ಹೋಗಲಿ ಅಂತ, ಅವ್ರಿಗೆ ಒಳ್ಳೆ ಶಕ್ತಿ ಕೊಡಲಿ ಅಂತ ನಾನು ಕೋರ್ಕೊಳ್ತೀನಿ.
ವತಿಯಿಂದ ಇವತ್ತು ಅವಿರೋಧ ಆಯ್ಕೆಯಾಗಿರೋ ನಮ್ಮ ದೇವರಾಜರವರು ಪೂರ್ವಕ್ಕೆ ನಮ್ಮ ಎಚ್ ಸೋಮಶೇಖರ್ ಅವರು ಮಾನ್ಯ ಶಾಸಕರು, ಅವ್ರಿಗೂ ಒಂದು ಆಶೀರ್ವಾದದಿಂದ, ಎಲ್ಲ ನಮ್ಮ ಮಾಜಿ ಚೇರ್ಮನ್ ಚಿಕ್ಕರಾಜರ ಒಂದು ಆಶೀರ್ವಾದದಿಂದ, ನಮ್ಮ ನರಸಿಂಹಮೂರ್ತಿ ಎಲ್ಲ ಮೆಂಬರು 50 ಜನ ಒಂದು ಸದಸ್ಯರು ಏನಿದ್ದೀವಿ ಇವತ್ತೆಲ್ಲ ಅವಿರೋಧ ಆಯ್ಕೆ ಮಾಡಿ ಮುಂದಿನ ಕೆಲಸಗಳಿಗೆ ಇವ್ರಿಗೆ ಎಲ್ಲ ಉತ್ತಮವಾಗಿ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಆಯ್ಕೆ ಮಾಡಿ ದೇವ್ರ ಮೇಲೆ ಇದ್ದೀವಿ.
ನಮ್ಮ ಎಲ್ಲ ಮೆಂಬರ್ಗಳು, ಎಲ್ಲ ಸದಸ್ಯರುಗಳು ಮೊದಲನೇದಾಗಿ ನಾವು ಕೃತಜ್ಞತೆ ಹೇಳ್ತೀವಿ. ಯಾಕೆಂದರೆ ಇಲ್ಲಿ 50 ಜನ ಮೆಂಬರ್ಸ್ಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಬಂದು ಇವತ್ತಿನ ದಿವಸ ಕೆಲಸ ಮಾಡಿದ್ದಾರೆ ಮತ್ತು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ತಮ್ಮನಾದ ದೇವರಾಜ್ ಅವರಿಗೆ ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿ ಕೆಲಸ ಮಾಡಲಿ ಅಂತ ಒಂದು ಭರವಸೆ.